ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧೀಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದಂಥ ಚಂದ್ರಶೇಖರ್ ಅವರು ಆರು ಪುಟಗಳ ಡೆತ್ ನೋಟ್ ಬರೆದಿಟ್ಟು ನಿಗಮದಲ್ಲಿ ನಡೆದಿರತಕ್ಕಂಥ ಹಗರಣಗಳ ಬಗ್ಗೆ ಬೆಳಕು ಚೆಲ್ಲಿ ಹನ್ನೆರಡು ದಿನಗಳು ಪೂರ್ಣ ಆಯಿತು ನೈತಿಕತೆ ಇರುವಂತ ಯಾವುದೇ ಸರ್ಕಾರ ಮಂತ್ರಿಯ ರಾಜೀನಾಮೆ ಪಡೆಯೋದಕ್ಕೆ ಹನ್ನೆರಡು ದಿನ ತೆಗೆದುಕೊಳ್ಳೋದಿಲ್ಲ ಈ ಸರ್ಕಾರಕ್ಕೆ ನೈತಿಕತೆ ಇಲ್ಲದಿರೋ ಕಾರಣಕ್ಕೋಸ್ಕರ ಹನ್ನೆರಡು ದಿನ ಆದರೂ ರಾಜೀನಾಮೆ ಪಡೆಯಲಿಲ್ಲ ಭಾರತೀಯ ಜನತಾ ಪಾರ್ಟಿ ಹಲವು ರೀತಿಯ ಹೋರಾಟದ ರೂಪುರೇಷೆಗಳನ್ನು ನಿರ್ಧರಿಸಿ ಪದೇ ಪದೇ ರಾಜೀನಾಮೆಗೆ ಒತ್ತಾಯಿಸಿದ ನಂತರ ಇವತ್ತು ರಾಜೀನಾಮೆ ಕೊಡುವ ಇಂಗಿತವನ್ನ ಮಾನ್ಯ ಸಚಿವರು ವ್ಯಕ್ತಪಡಿಸಿದ್ದಾರೆ ನಾವು ಕಳೆದ ವಾರ ಆರೋಪ ಮಾಡಬೇಕಾದ್ರೆ ಒಂದು ಫೋಟೋ ಬಿಡುಗಡೆ ಮಾಡಿದ್ವಿ ಸಚಿವರ ಆಪ್ತ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಅವರಿರುವ ಜಾಗದಲ್ಲಿ ಎಲ್ಲಿ ಬೇಕಾದರೂ ಹೋಗಿ ಭೇಟಿ ಮಾಡುವಷ್ಟು ಸಂಬಂಧ ಇಟ್ಕೊಂಡಿರ್ತಕ್ಕಂಥ ನೆಕ್ಕುಂಟಿ ನಾಗರಾಜು ಪಾತ್ರ ಇದರಲ್ಲಿದೆ ಅನ್ನುವ ಮಾತನ್ನ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಒಟ್ಟೊಟ್ಟಿಗೆನೆ ನೆಕ್ಕುಂಟಿ ನಾಗರಾಜ್ ಜೊತೆಗೆ ಇರುವ ಫೋಟೋ ಉಪಮುಖ್ಯಮಂತ್ರಿಗಳು ನೆಕ್ಕುಂಟಿ ನಾಗರಾಜು ಇವರಾದರೆ ಇವರು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ರಾಮಲಿಂಗಾರೆಡ್ಡಿ ಅವರು ಮತ್ತು ನೆಕ್ಕುಂಟಿ ನಾಗರಾಜು ನಾಗೇಂದ್ರ ಅವರು ನೆಕ್ಕುಂಟಿ ನಾಗರಾಜು ಇದು ಮತ್ತೆ ಉಪಮುಖ್ಯಮಂತ್ರಿಗಳು ನೆಕ್ಕುಂಟಿ ನಾಗರಾಜು ಮಾನ್ಯ ಮುಖ್ಯಮಂತ್ರಿಗಳು ನೆಕುಂಟಿ ನಾಗರಾಜು ಇದಲ್ಲದೆ ಒಂದು ವಿಶೇಷ ವಿಮಾನದಲ್ಲಿ ಆ ವಿಶೇಷ ವಿಮಾನದಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ನೆಕ್ಕುಂಟಿ ನಾಗರಾಜು ಒಟ್ಟಿಗೆ ಹೋಗ್ತಿರುವಂತ ಫೋಟೋ ಇವನ್ನೆಲ್ಲವನ್ನು ಕೂಡ ನಾವು ರಿಲೀಸ್ ಮಾಡಿದ್ವಿ ದುರ್ದೈವದ ಸಂಗತಿ ಸರ್ಕಾರ ಇಡೀ ಹಗರಣವನ್ನ ಗಂಭೀರವಲ್ಲದ ಪ್ರಕರಣ ಅನ್ನೋ ರೀತಿಯಲ್ಲೇ ಬಿಂಬಿಸುವ ಪ್ರಯತ್ನ ಮಾಡಿದ್ರು ಇದು ಬಹಳ ಗಂಭೀರವಾದ ವಿಷಯ ಅಲ್ಲ ಅಂದರೆ ಒಬ್ಬ ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡು ಡೆತ್ ನೋಟ್ನಲ್ಲಿ ಮೌಖಿಕ ಸೂಚನೆ ಮಾನ್ಯ ಮಂತ್ರಿಗಳದ್ದು ಅಂತ ಹೇಳಿ ಆಮೇಲೆ ಮ್ಯಾನೇಜಿಂಗ್ ಡೈರೆಕ್ಟರ್ ಪದ್ಮನಾಭ್ ಹೆಸರನ್ನ ಲೆಕ್ಕಾಧಿಕಾರಿ ಪರಶುರಾಮ್ ಹೆಸರನ್ನ ಬ್ಯಾಂಕಿನ ಅಧಿಕಾರಿ ಸುಚಿಷ್ಣ ಹೆಸರನ್ನ ಸ್ಮಿತಾ ಹೆಸರನ್ನ ಈ ನೆಕುಂಟಿ ನಾಗರಾಜು ಮಾತನಾಡಿದ ಮಾತನ್ನು ಕೂಡ ತನ್ನ ಡೆತ್ ನೋಟ್ನಲ್ಲಿ ಉಲ್ಲೇಖ ಮಾಡಿದ್ರು ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಗರಣ ಆದ್ರೆ ಸರ್ಕಾರ ಇದೊಂದು ಗಂಭೀರ ಅಲ್ಲಾದ ಪ್ರಕರಣ ಅನ್ನೋ ರೀತಿಯಲ್ಲೇ ನೋಡ್ತು ನನಗನ್ಸುತ್ತೆ ನನಗೆ ಅನುಮಾನ ಇರೋದು ಲೋಕಸಭೆ ಚುನಾವಣಾ ಫಲಿತಾಂಶ ಬರಲಿ ಅಂತ ಇವರು ಕಾಯ್ತಾ ಇದ್ದಂತೆ ಕಾಣುತ್ತೆ ಲೋಕಸಭಾ ಚುನಾವಣಾ ಫಲಿತಾಂಶ ಎಲ್ಲಾದರೂ ಒಂದು ವೇಳೆ ಇಂಡಿ ಅಲಯನ್ಸ್ ಪರವಾಗಿ ಬಂದರೆ ಇಡೀ ಪ್ರಕರಣವನ್ನು ನಾವು ಕ್ಲೋಸ್ ಮಾಡಬಹುದು ಎಸ್ ಐ ಟಿನೂ ಆಗುತ್ತೆ ಅನ್ನುವಂಥ ಮೇಲೆ ಸಿಬಿಐಯು ಏನು ಮಾಡೋಕ್ಕಾಗಲ್ಲ ಅದನ್ನೂ ಹ್ಯಾಂಡಲ್ ಮಾಡಬಹುದು ಅನ್ನೋ ಮಾನಸಿಕತೆಯಲ್ಲಿ ಹನ್ನೆರಡು ದಿನಗಳ ಕಾಲ ವಿಳಂಬ ಮಾಡಿದ್ದಾರೆ ಅಂತ ನನಗೆ ಅನುಮಾನ ಬರ್ತಾ ಇದೆ ಮತ್ತೆ ಮತ್ತು ಬಹಳ ಸ್ಪಷ್ಟವಾಗಿ ಅವತ್ತು ಹೇಳಿದ್ವಿ ಇದು ಕಾಣುವ ಕೈಗಳ ಜೊತೆಗೆ ಕಾಣದ ಕೈಗಳು ಕೂಡ ಸೇರ್ಕೊಂಡಿದಾವೆ ಅಂತ ಹೇಳಿ ಕಾಣುವ ಕೈಗಳು ಪದ್ಮನಾಭು ಪರಶುರಾಮು ಸ್ಮಿತಾ ನೆಕ್ಕುಂಟಿ ನಾಗರಾಜು ನಾಗೇಂದ್ರ ಆದರೆ ಕಾಣದ ಕೈಗಳು ಅದು ಬೆಂಗಳೂರಿನಿಂದ ಡೆಲ್ಲಿಯವರೆಗೂ ಇರುವ ಸಾಧ್ಯತೆಗಳಿದಾವೆ ಅದಕ್ಕಾಗಿಯೇ ಮೊದಲ ಎರಡು ದಿನ ಮುಚ್ಚಾಕುವ ತಂತ್ರಗಾರಿಕೆಯಲ್ಲೇ ಮುಖ್ಯಮಂತ್ರಿಗಳೂ ಸೇರಿದಂತೆ ಉಪಮುಖ್ಯಮಂತ್ರಿಗಳವರೆಗೆ ಈ ಪ್ರಕರಣವನ್ನು ಮುಚ್ಚಾಕುವ ತಂತ್ರಗಾರಿಕೆಯಲ್ಲೇನೆ ತಮ್ಮ ಬುದ್ದಿವಂತಿಕೆಯನ್ನು ಉಪಯೋಗಿಸಿದರು ಯಾವಾಗ ಸಾರ್ವಜನಿಕ ಒತ್ತಡ ಜಾಸ್ತಿ ಆಯಿತು ಆಗ ಎಸ್ಐಟಿ ರಚನೆಯ ಘೋಷಣೆಯನ್ನ ಮಾಡಿದ್ರು ಎಸ್ ಐಟಿ ರಚನೆ ಆದರೂ ಕೂಡ ನಾವು ಬಹಿರಂಗ ಆರೋಪ ಮಾಡೋವರೆಗೂ ನೆಕ್ಕುಂಟಿ ನಾಗರಾಜವರನ್ನು ವಿಚಾರಣೆಗೂ ಕರೆದಿರಲಿಲ್ಲ ಬಹಿರಂಗ ಆರೋಪ ಮಾಡಿದ ಮೇಲೆ ನೆಕ್ಕುಂಟಿ ರಾಜ ನಾಗರಾಜನ್ನು ವಿಚಾರಣೆಗೂ ಕರೆದ್ರು ನಾವು ಹೇಳಿದ್ವಿ ಸಿ ಸಿಟಿವಿ ಫುಟೇಜ್ ತೆಗೀರಿ ಗೊತ್ತಾಗ ಥಣೆ ಬರ ಅಂತ ಹೇಳಿದ್ವಿ ಮತ್ತು ಅವರನ್ನು ಅರೆಸ್ಟ್ ಮಾಡಿದ್ದಾರೆ ಇದಕ್ಕಿಂತ ಇನ್ನೇನು ಸಾಕ್ಷಿ ಬೇಕು ನನಗನ್ಸುತ್ತೆ ಇದ್ರ ಒಂದು ಕ್ರಿಮಿನಲ್ ಗ್ಯಾಂಗ್ ಕೆಲಸ ಮಾಡಿದೆ ಕಾಂಗ್ರೆಸ್ನ ಕ್ರಿಮಿನಲ್ ಗ್ಯಾಂಗ್ಗೆ ಕೆಲಸ ಮಾಡಿರುವ ಸಾಧ್ಯತೆಗಳಿದಾವೆ ಇಡೀ ಹಣ ಚುನಾವಣೆಗೆ ದುರ್ಬಳಕೆ ಆಗಿರುವಂತ ಅನುಮಾನ ಅವತ್ತು ವ್ಯಕ್ತಪಡಿಸಿದ್ವಿ ಇವತ್ತು ಪುನರುಚ್ಚಾರ ಮಾಡಲಿಕ್ಕೆ ಬಯಸ್ತೇವೆ ಇಲ್ಲದೇ ಇದ್ರೆ ಮುಖ್ಯಮಂತ್ರಿಗಳ ಪಾತ್ರ ಇದರಲ್ಲಿ ಏನೂ ಇಲ್ಲ ಅಂತ ಭಾವಿಸೋದಾದ್ರೆ ಅವರು ಮೊದಲನೇ ದಿನವೇ ಮಂತ್ರಿಗೆ ರಾಜೀನಾಮೆ ಕೊಡುವಂತ ಕೇಳಬೇಕಿತ್ತು ರಾಜೀನಾಮೆ ಕೊಡದೇ ಇದ್ರೆ ವಜಾ ಮಾಡುವ ಕೆಲಸವನ್ನು ಮಾಡಬೇಕಾಗಿತ್ತು ಆದ್ರೆ ಇವ್ರು ರಾಜೀನಾಮೆನೂ ಕೇಳಲಿಲ್ಲ ನಾನು ಮಾತಾಡಿದೀನ್ರಿ ಮಾತಾಡಿದ ತಕ್ಷಣ ರಾಜೀನಾಮೆ ಕೊಡಿ ಅಂತ ಕೇಳಿದಿನ ಅಂತ ಹೇಳಿದ್ರು ವಜಾನೂ ಮಾಡದೇ ಇದ್ದಿದ್ದನ್ನು ನೋಡಿದಾಗ ನನಗನ್ಸುತ್ತೆ ಇದ್ರ ಹಿಂದ್ಗಡೆ ಒಂದು ಕೈ ಚಳಕದ ಗ್ಯಾನ್ಗೂ ಕೆಲಸ ಮಾಡದಂತೆ ಕಾಣುತ್ತೆ ಅದು ಕಾಂಗ್ರೆಸ್ ಕೈ ಚಳಕವೇ ಇದರಲ್ಲಿ ಇದ್ದಂತೆ ಅನುಮಾನ ವ್ಯಕ್ತ ಆಗ್ತಾ ಇದೆ ನಾನು ಆಗ್ರಹ ಮಾಡ್ತೇನೆ ಇದರಲ್ಲಿ ನಾಗೇಂದ್ರ ರಾಜೀನಾಮೆ ಮಾತ್ರ ಅಲ್ಲ ಮುಖ್ಯಮಂತ್ರಿಯೂ ರಾಜೀನಾಮೆ ಕೊಡಬೇಕು ನೀವು ನೈತಿಕ ಹೊಣೆ ಹೊತ್ತು ನೀವು ರಾಜೀನಾಮೆ ಕೊಡಬೇಕು ಹಣಕಾಸು ಖಾತೆ ನಿಮ್ಮ ಕೈನಲ್ಲಿದೆ ಇಷ್ಟು ದೊಡ್ಡ ಹಗರಣ ನಿಮ್ಮ ಇಲಾಖೆಯಲ್ಲಿ ನಡೆದಿರಬೇಕಾದ್ರೆ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಗರಣ ನಡೆದಿರಬೇಕಾದ್ರೆ ನೀವು ಇದನ್ನ ಗಂಭೀರ ಅಲ್ಲ ಅಂತ ಹೇಳಿದ್ದೇ ಒಂದು ಅಪರಾಧ ಆ ಕಾರಣಕ್ಕೆ ನೀವು ರಾಜೀನಾಮೆ ಕೊಡಬೇಕು ಅಂತ ನಾನು ಆಗ್ರಹಿಸ್ತೇನೆ ಈಗಾಗಲೇ ಸಿಬಿಐ ತನಿಖೆ ಕೈಗೆತ್ಕೊಂಡಿದೆ ಸತ್ಯ ಸಂಪೂರ್ಣವಾಗಿ ಹೊರಗಡೆ ಬರುತ್ತೆ ಎಲ್ಲೆಲ್ಲಿಗೆ ಹಣ ಹೋಗಿದೆ ಯಾರು ಇದನ್ನ ಡ್ರಾ ಮಾಡಿಕೊಂಡಿದ್ದಾರೆ ರತ್ನಾಕರ್ ಬ್ಯಾಂಕ್ ಲಿಮಿಟೆಡ್ ಗೆ ಹೋಗಿದ್ದ ಹಣ ಫಸ್ಟ್ ಕ್ರೆಡಿಟ್ ಸೊಸೈಟಿಗೆ ಟ್ರಾನ್ಸ್ಫರ್ ಆಗುತ್ತೆ ಫಸ್ಟ್ ಕ್ರೆಡಿಟ್ ಸೊಸೈಟಿನಲ್ಲಿ ನಕಲಿ ಖಾತೆಗಳನ್ನು ಸೃಷ್ಟಿ ಮಾಡ್ತಾರೆ ಆ ನಕಲಿ ಖಾತೆಗಳಿಗೆ ಹಣ ಹೋಗುತ್ತೆ ಈ ಎಲ್ಲ ಸತ್ಯ ಹೊರಗಡೆ ಬರುತ್ತೆ ನಾಗೇಂದ್ರ ಜೊತೆಗೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಬಸವರಾಜ್ ದದ್ದಲ್ ಅನ್ನು ಕೂಡ ವಜಾ ಮಾಡಬೇಕು ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು ಎಫ್ಐಆರ್ನಲ್ಲಿ ಯಾಕೇನು ನಾಗೇಂದ್ರ ಹೆಸರನ್ನ ನೀವು ಹಾಕಿಲ್ಲ ಕೇಸ್ ದಾಖಲಿಸಿಲ್ಲ ನಾಗೇಂದ್ರ ಮೇಲೆ ನೀವು ಅವತ್ತು ಹೇಳಿದ್ರಿ ಈಶ್ವರಪ್ಪನವ್ರ ಪ್ರಕರಣದಲ್ಲಿ ಈ ತಕ್ಷಣ ತ್ರೀ ನಾಟ್ ಟು ಮೊಕದ್ದಮೆ ದಾಖಲಿಸಬೇಕು ಈಶ್ವರಪ್ಪನವ್ರ ಮೇಲೆ ಅಂತೇಳಿ ಯಾಕೆ ತ್ರೀ ನಾಟ್ ಟು ಮೊಕದ್ದಮೆ ದಾಖಲಿಸಿ ದಾಖಲಿಸಿಲ್ಲ ಯಾಕೆ ಭ್ರಷ್ಟಾಚಾರ ಪ್ರಕರಣದಲ್ಲಿ ಅವರನ್ನ ಸೇರಿಸಿಲ್ಲ ಇದೆಲ್ಲವನ್ನೂ ಸೇರಿಸಿ ಕೇಸ್ ರಿಜಿಸ್ಟರ್ ಮಾಡೋದ್ರ ಜೊತೆಗೆ ರಾಜೀನಾಮೆಗೂ ಕೂಡ ನಾನು ಆಗ್ರಹಿಸ್ತೇನೆ ಇದು ನಿನ್ನೆವರೆಗೂ ಅವರು ಕಾಯ್ದೆ ಕಾಯ್ದಿದ್ದನ್ನು ನೋಡಿದ್ರೆ ಇವತ್ತು ರಾಜೀನಾಮೆ ಒಂದೂ ಒಂದ್ ಕಡೆ ನಮ್ಮ ಹೋರಾಟ ಇನ್ನೊಂದು ಕಡೆ ಮೇಲೆ ಮ್ಯಾನೇಜ್ ಮಾಡೋಕೆ ಸಾಧ್ಯ ಆಗತ್ತಾ ಅಂತ ಅವಕಾಶಕ್ಕೆ ಕಾಯ್ತಾ ಕಾಯ್ದಿರೋದು ಸ್ಪಷ್ಟ ಆಗತ್ತೆ ಇನ್ನು ಮತ್ತೆ ಮೂರನೇ ಬಾರಿಗೆ ನರೇಂದ್ರ ಮೋದಿ ಅವರು ವಚನ ಸ್ವೀಕಾರ ಮಾಡೋದು ಖಾತ್ರಿ ಆದ ನಂತರ ವಿಧಿ ಇಲ್ಲದೆ ರಾಜೀನಾಮೆ ತಗೊಳ್ಳೋ ಸ್ಥಿತಿಗೆ ನೀವು ಬಂದಿದ್ದೀರಿ ನಿಮಗೆ ಪ್ರಾಮಾಣಿಕತೆ ಇದ್ರೆ ಇದರಲ್ಲಿ ನೀವು ಪಾರದರ್ಶಕವಾಗಿ ನಡ್ಕೊಂಡಿದ್ರೆ ಮೊದಲ ದಿನವೇ ಇಪ್ಪತ್ತಾರನೇ ತಾರೀಕು ಆತ್ಮಹತ್ಯೆ ಮಾಡಿಕೊಳ್ತಾರೆ ಇಪ್ಪತ್ತೇಳನೇ ತಾರೀಕು ಡೆತ್ ನೋಟ್ ಹೊರಗಡೆ ಬರುತ್ತೆ ಇಪ್ಪತ್ತೇಳನೇ ತಾರೀಕು ರಾತ್ರಿಯೇ ಕರೆದು ನೀವು ರಾಜೀನಾಮೆ ತಗೊಳ್ತಿದ್ರಿ ಆದರೆ ಇದನ್ನ ಯಾವುದನ್ನೂ ಮಾಡದೇ ಇರೋದನ್ನು ನೋಡಿದಾಗ ಇದನ್ನು ಮುಚ್ಚಾಕೋದಕ್ಕೇನೆ ಎಲ್ಲ ಸಂಚು ಮಾಡಿದಿರಿ ಅನ್ನೋದು ಸ್ಪಷ್ಟ ಆಗುತ್ತೆ ಆ ಕಾರಣಕ್ಕೋಸ್ಕರ ನೈತಿಕ ಹೊಣೆಯನ್ನ ಮಾನ್ಯ ಮುಖ್ಯಮಂತ್ರಿಗಳೇ ಹೊರಬೇಕು ಆ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಅಂತ ನಾನು ಆಗ್ರಹಿಸ್ತೇನೆ ಕೇವಲ ನಾಗೇಂದ್ರ ರಾಜೀನಾಮೆ ಮಾತ್ರ ಸಾಕಾಗೋದಿಲ್ಲ ಮುಖ್ಯಮಂತ್ರಿಗಳೇ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಇವ್ರ ಮೇಲೆ ಕ್ರಿಮಿನಲ್ ಕೇಸನ್ನು ದಾಖಲಿಸಬೇಕು ಅಂತ ಹೇಳಿ ಒತ್ತಾಯ ಮಾಡ್ತೀನಿ ಅಂದ್ರೆ ಇವರಿಗೆ ಎಸ್ ಸಿ ಎಸ್ ಟಿ ಹಣ ಸರ್ಕಾರದ ಬೊಕ್ಕಸ ಲೂಟಿ ಹೊಡೆದ್ರೆ ಹೊಡೆದ್ರು ಹೊಡ್ಕಂಡ್ಲಿ ಅನ್ನೋ ಮನಸ್ಥಿತಿ ಇದೆ ಇವ್ರನ್ನ ನೋಡಿದಾಗ ಈ ಪಕೀರ ಒಬ್ಬ ರಾಜ ಆದಾಗ ಏನ್ ಕತೆ ಬಂತು ಅದ ರೀತಿ ಬಂದ್ಬಿಟ್ಟಿದೆ ಮೂರನೇ ಈ ಎರಡನೇ ಬಾರಿ ಇವ್ರ ಮುಖ್ಯಮಂತ್ರಿ ಆದ್ಮೇಲೆ ಆ ನಂದು ಇನ್ನೇನು ಮುಗಿತಾ ಬಂತು ನಾನು ನುಂಗ್ತೀನಿ ನೀವು ನುಂಗಿ ಅಂತ ಫ್ರೀ ಲೈಸೆನ್ಸ್ ಕೊಟ್ಟೋ ರೀತಿನಲ್ಲಿ ಈ ಸರ್ಕಾರ ನಡ್ಕೊಳ್ತಾ ಇದೆ ಫ್ರೀ ಲೈಸೆನ್ಸ್ ಕೊಟ್ಟರ ರೀತಿನಲ್ಲಿ ನಾನು ನನಗೆ ನನ್ ತಾಕತ್ತಿರೋಷ್ಟು ನಾನು ನುಂಗ್ತೀನಿ ನಿಮಗ್ ತಾಕತ್ತಿರೋಷ್ಟು ನೀವು ನುಂಗಿ ಅಂತ ಫ್ರೀ ಟ್ರೇಡಿಂಗ್ ಲೈಸೆನ್ಸ್ ಕೊಟ್ಟಿರೋ ರೀತಿಯಲ್ಲಿ ಈ ಸರ್ಕಾರ ನಡ್ಕೊಳ್ತಾ ಇರತಕ್ಕಂಥದ್ದು ಈ ರಾಜ್ಯದ ಒಂದು ದುರ್ದೈವ ಅಂತ ಹೇಳಬೇಕಾಗತ್ತೆ ಇಲ್ಲದೇ ಇದ್ರೆ ಇಂಥ ಗಂಭೀರವಾದ ಪ್ರಕರಣದಲ್ಲಿ ಡೇ ಒನ್ ರಾಜೀನಾಮೆ ತಗೊಳ್ಬೇಕಾಗಿತ್ತು ಇವರಿಗೆ ಹಳೇ ಸಿದ್ದರಾಮಯ್ಯವರೇ ಆಗಿದ್ರೆ ನೈತಿಕತೆ ಉಳಿಸ್ಕೊಳ್ಳುವ ಸಿದ್ದರಾಮಯ್ಯವರಾಗಿದ್ರೆ ವಿರೋಧ ಪಕ್ಷದ ನಾಯಕರಾಗಿದ್ದಾಗಿದ್ದ ದಮ್ಮಿಗಿ ಇರಗಿದ್ದಿದ್ರೆ ಮುಖ್ಯಮಂತ್ರಿ ಆದ್ಮೇಲೆ ದಮ್ಲೆಸ್ ಸಿದ್ದರಾಮಯ್ಯನವರಾಗಿದ್ದಾರೆ ವಿರೋಧ ಪಕ್ಷದ ನಾಯಕರಾಗಿದ್ದಾಗಲೇ ಸ್ವಲ್ಪ ದಮ್ಮಿತ್ತು ಈಗ ದಮ್ಲೆಸ್ ಸಿದ್ದರಾಮಯ್ಯನವರಾಗಿದ್ದಾರೆ ಯಾಕೆಂದ್ರೆ ದಮ್ಮಿದ್ದಿದ್ರೆ ಅವತ್ತೇ ರಾಜೀನಾಮೆ ತಗೊಳ್ತಿದ್ರು ಅವ್ರು ದಮ್ ಇಲ್ಲದೇ ಇರೋ ಕಾರಣಕ್ಕೆ ತೇಪೆ ಹಾಕೋ ಮಾತನ್ನೇ ಆಡ್ತಾ ಇದ್ದಾರೆ ಸಿಬಿಐಗೆ ಹೋದ್ರೆ ಇದರ ಆಳ ಆಗಲ್ಲ ನಾನು ಅವತ್ತೇ ಹೇಳಿದ್ದೀನಿ ಆಳ ಆಗಲ್ಲ ತುಂಬಾ ಆಳವಾಗಿದೆ ವಿಶಾಲವಾಗಿದೆ ಹಾಗಾಗಿಯೇ ಇದನ್ನ ತೇಪೆ ಹಾಕೋದಕ್ಕೆ ಅಂತಲೇ ಪ್ರಯತ್ನ ಮಾಡಿದ್ದು ಮುಚ್ಚಾಕೋದಕ್ಕೆ ಅಂತಲೇ ಪ್ರಯತ್ನ ಮಾಡಿದ್ದು ಏನು ಹೇಳಿದ್ರು ಹಣ ರಿಕವರಿ ಮಾಡೋದ್ ನಮ್ಮ ಆದ್ಯತೆ ಅಂತ ಹೇಳಿದ್ರು ಅಂದರೆ ಈ ತರ ನುಂಗಿ ನೀರು ಕುಡಿದಾಗ ಹಣ ರಿಕವರಿ ಮಾಡೋದ್ ನಮ್ಮ ಆದ್ಯತೆ ಅಂತೇಳಿ ಅಂತೇಳಿ ಹೇಳಿ ರಾಜೀ ಸೂತ್ರಕ್ಕೆ ಮುಂದಾಗಿದ್ದನ್ನೆಲ್ಲ ನೋಡಿದಾಗ ಇದರ ಆಳ ಆಗಲ್ಲ ಬಹಳ ಇದೆ ನಾವು ಮುಂಚೆನೂ ಆರೋಪ ಮಾಡಿದ್ವಿ ಈ ಹಣ ತೆಲಂಗಾಣಕ್ಕೆ ಸುಮ್ಮನೆ ಹೋಗಿಲ್ಲ ತೆಲಂಗಾಣಕ್ಕೆ ಆಂಧ್ರ ತೆಲಂಗಾಣ ಅಲ್ಲಿಂದ ಮತ್ತೆ ಉತ್ತರ ಭಾರತ ದೆಹಲಿಯವರೆಗೆ ಉತ್ತರ ಪ್ರದೇಶದವರೆಗೂ ಈ ಹಣ ಚುನಾವಣೆಗೆ ದುರ್ಬಳಕೆ ಆಗಿದೆ ಅನ್ನೋದು ನಮ್ಮ ಅನುಮಾನ ಇದೆ ಸಿಬಿಐ ತನಿಖೆ ನಂತರ ಸಮಗ್ರವಾಗಿರೋ ಚಿತ್ರಣ ಹೊರಗಡೆ ಬರುತ್ತೆ ಮತ್ತೆ ನಾನು ಹೇಳಿದ್ನಲ್ಲ ಈ ಸಂಬಂಧ ಸುಮ್ಮನೆ ಇರೋ ಸಂಬಂಧ ಅಲ್ಲ ಎಲ್ಲ ಫ್ಲೈಟ್ ಇಂದು ಫೋಟೋ ನನ್ನ ಹತ್ರ ಇದೆ ಫ್ಲೈಟ್ ಇನ್ ಫೋಟೋ ಫೋನ್ ಫ್ಲೈಟ್ ಇದು ಫ್ಲೈಟ್ ಅದ್ರಲ್ಲಿ ಫಿಂಟ್ ಆ ಫ್ಲೈಟ್ ಇನ್ ಫಿಂಟ್ ತೆಕ್ಗಳ ಹೇಳಿ ಫ್ಲೈಟ್ ಇನ್ ಫೋಟೋ ಅಂದ್ರೆ ಇದ್ರಲ್ಲಿ ಬಹಳ ಸ್ಪಷ್ಟ ಆಗದೇನು ಅಂದ್ರೆ ಸುಮ್ ಸುಮ್ನೆ ಯಾರ್ಯಾರನ್ನ ಕೂರ್ಸ್ಕೊಂಡು ಹೋಗ್ತಾರ ಕೇಳಿ ಯಾರನ್ನ ಯಾರನ್ನ ಕೂರ್ಸ್ಕೊಂಡು ಹೋಗ್ತಾರ ಸಂಬಂಧ ಬಹಳ ತಿಕ್ಕಷ್ಟು ರಿಲೇಶನ್ಶಿಪ್ ಇದ್ದವ್ರನ್ನ ಮಾತ್ರ ಫ್ಲೈಟ್ ಅಲ್ಲಿ ಒಟ್ಟಿಗೆ ಕರ್ಕೊಂಡು ಹೋಗ್ತಾರೆ ಏನವ್ರೇನ್ ಗನ್ ಮ್ಯಾನ್ ಪಿ ಎನಾ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ನೆಕುಂಟಿ ನಾಗರಾಜು ಗನ್ ಮ್ಯಾನ ಪಿ ಎನ್ ಅಥವಾ ಸ್ಪೆಷಲ್ ಆಫೀಸರ್ ಒಟ್ಟಿಗೆ ಸ್ಪೆಷಲ್ ಫ್ಲೈಟ್ ಅಲ್ಲಿ ಹೋಗ್ತಾರೆ ಅಂದ್ರೆ ಒಂದು ಸ್ಪೆಷಲ್ ಫ್ಲೈಟ್ ವ್ಯವಸ್ಥೆನೆ ನೆಕುಂಟಿ ನಾಗರಾಜ್ ಮಾಡಿರಬೇಕು ಅಥವಾ ಇವರು ಬಹಳ ತಿಕ್ಕೆಸ್ಟ್ ರಿಲೇಷನ್ಶಿಪ್ ಇರಬೇಕು ದುಡ್ಡು ಅಲ್ಲೇವರೆಗೂ ಹೋಗಿರೋ ಕಾರಣಕ್ಕೇನೆ ಮುಚ್ಚಾಕೋ ಪ್ರಯತ್ನ ಮಾಡಿದ್ದಾರೆ ಅಂತ ನಮಗಿರೋ ಅನುಮಾನ ಸಿಬಿಐ ಸಮಗ್ರ ತನಿಖೆ ನಾವು ಮಾಡಿದಾಗ ಸತ್ಯಾಸತ್ಯತೆ ಹೊರಗೆ ಬರುತ್ತೆ ಮತ್ತೆ ನೀವು ನೀವು ಲೆಕ್ಕ ಹಾಕ್ರಿ ಇಷ್ಟು ಗಂಭೀರ ಇದು ಇದೊಂದು ಪ್ರಕರಣವೇ ಅಲ್ಲ ಅನ್ನೋ ರೀತಿಯಲ್ಲಿ ಸರ್ಕಾರ ವರ್ತನೆ ಮಾಡ್ತು ಪಾಪ ಚಂದ್ರಶೇಖರ್ ಸಾಹಿಬಾಕರ್ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ನಾನು ಯಾವುದೇ ತಪ್ಪು ಮಾಡಿಲ್ಲ ನಾನು ಆದರೆ ಅಪಮಾನ ಕೆಲವರು ಕೊಂಕು ಮಾತಾಡೋದನ್ನು ಸಹಿಸ್ಕಾಗ್ತಿಲ್ಲ ನಾನು ಯಾವುದೇ ತಪ್ಪು ಮಾಡಿಲ್ಲ ಅಂತ ತನ್ನ ಡೆತ್ ನೋಟ್ನಲ್ಲಿ ಬರೆದು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಸಮಗ್ರವಾಗಿ ಒಂದು ವೇಳೆ ಆತ ಡೆತ್ ನೋಟ್ ಬರೀದೇ ಇದ್ರೆ ಆತ್ಮಹತ್ಯೆ ಮಾಡ್ಕೊಳ್ಳದೇ ಇದ್ರೆ ಈ ಪ್ರಕರಣ ಹೊರಗೆ ಬರ್ತಿತ್ತ ಹೇಳಿ ಹೊರಗೆ ಬರ್ತಿತ್ತ ಅವನ್ ಸಾವಿನ ನಂತರ ಹೊರಗಡೆ ಬಂತು

ನಾನು ಅದಕ್ಕೆ ಹೇಳಿದ್ನಲ್ಲ ನಾವು ಇವ್ರು ಹೇಳಿಕೊಳ್ ಹೇಳಿ ಹೇಳಿ ರಾಜೀನಾಮೆ ತಗೊಳ್ಳೋ ನೈತಿಕತೆನೆ ಇವ್ರು ಉಳಿಸ್ಕೊಂಡಿಲ್ಲ ಅಂತ ನೈತಿಕತೆ ಉಳಿಸ್ಕೊಂಡಿದ್ರೆ ಅವತ್ತೇ ಹೇಳಿ ರಾಜೀನಾಮೆ ತಗೊಳ್ತಿದ್ರು ಒಂದು ದಮ್ಲೆಸ್ ಆಗಿದ್ದಾರೆ ನೀವೇನಾದ್ರು ರಾಜೀನಾಮೆ ಕೊಡುವಂತ ಒತ್ತಡ ಹಾಕಿದ್ರೆ ನಾನು ನಿಮ್ಮನ್ನು ಸೇರಿಸ್ಕೊಂಡು ನಾನೊಬ್ನೇ ಮುಳುಗಲ್ಲ ನಿಮ್ಮನ್ನು ಸೇರಿಸಿ ಮುಳುಗಿಸ್ತೀನಿ ಅಂತ ಹೇಳಿರ್ಬೋದು ಅಂತ ಅನ್ಸುತ್ತೆ ಇಲ್ಲ ಇದ್ರೆ ರಾಜೀನಾಮೆ ಹನ್ನೆರಡು ದಿನದವರೆಗೂ ಯಾಕ್ರಿ ಕಾಯ್ತಿದ್ರು ಅವರು ಯಾಕೆ ಕಾಯ್ತಿದ್ರು ಅದಕ್ಕೆರಬೇಕು ನಮ್ಮ ಪಕ್ಷದ ಅಧ್ಯಕ್ಷರ ಜೊತೆನಲ್ಲಿ ನಾವು ಸಮಾಲೋಚನೆ ಮಾಡಿ ಮುಂದಿನ ಹೋರಾಟ ಇವರು ಇವರು ರಾಜೀನಾಮೆ ರಾಜೀನಾಮೆ ನಂತರ ಉಳಿದ ಸಂಗತಿಗಳು ನಮ್ಮ ಹತ್ರ ಇನ್ನೊಂದಷ್ಟು ಮಾಹಿತಿ ಕಲೆ ಹಾಕ್ತಾ ಯಾರು ಯಾರ್ಯಾರದು ಈ ನಕಲಿ ಖಾತೆ ತೆರೆದ್ರಲ್ಲ ಆ ಹಣದ ಎಲ್ಲೆಲ್ಲಿ ತಲುಪಿದೆ ಏನೋ ಅಂತ ಮಾಹಿತಿ ಕಲೆ ಹಾಕ್ತಾ ಇದ್ದೀವಿ ಆ ಮಾಹಿತಿಯ ನಂತರ ಮುಂದಿನ ಹೋರಾಟದ ರೂಪ್ರೇಷೆಯಲ್ಲಿ ನಾವು ನಿರ್ಧರಿಸ್ತೀವಿ ಅಲ್ಲ ಈಗ ನಾವೀಗಾಗಲೇ ಈಗ ಇವತ್ತು ರಾಜಭವನ ಚಲೋ ಮಾಡಿದ್ದೇವೆ ರಾಜೀನಾಮೆ ಕೊಡದೇ ಇದ್ರೆ ರಾಜ್ಯಾದ್ಯಂತ ಹೋರಾಟ ಮಾಡುವ ನಿರ್ಣಯವನ್ನು ಈಗಾಗಲೇ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಚರ್ಚೆ ನಡೆಸಿ ತೀರ್ಮಾನ ಮಾಡಿದ್ದೇವೆ ವಿಧಾನಸಭೆ ವಿಧಾನ ಪರಿಷತ್ತಿನ ಒಳಗೂ ಹೋರಾಟ ಮಾಡ್ತೀವಿ ಜನರ ನಡುವೆ ಹೊರಗಡೆನೂ ಹೋರಾಟ ಮಾಡ್ತೀವಿ ಮಾನ್ಯ ಮುಖ್ಯಮಂತ್ರಿಗಳು ಆ ದದ್ದಲ್ ನಿಗಮದ ಅಧ್ಯಕ್ಷ ರಾಜೀನಾಮೆ ಕೊಟ್ಟಿಲ್ಲ ಇನ್ನುವೇ ಹಣ ರಿಕವರಿ ಆಗಿಲ್ಲ ಇನ್ನುವೇ ಆಮೇಲೆ ಮಾನ್ಯ ಮುಖ್ಯಮಂತ್ರಿಗಳ ನೈತಿಕತೆ ನೈತಿಕ ಹೊಣೆ ಅವ್ರು ಹೊರಬೇಕು ಅವರು ಹೊತ್ತು ಹೊತ್ಕೊಂಡಿಲ್ಲ ನೈತಿಕ ಹೊಣೆನ ಅವರೇ ಫೈನಾನ್ಸ್ ಮಿನಿಸ್ಟರು ಹಾಗಾಗಿ ಇದೆಲ್ಲ ಮತ್ತೆ ಈ ಗಳಸೆ ಕಂಠಸ ಸಂಬಂಧ ನಾವು ಅವತ್ತು ಆರೋಪ ಮಾಡಿದಾಗ ಕೆಲವ್ರು ಹೇಳಿದರು ಏ ಈ ನಾಗರಾಜ್ ಅಲ್ರಿ ಅವನ ಯಾರೋ ಅಕೌಂಟೆಂಟ್ ನಾಗರಾಜು ಅಂತ ಹೇಳಿ ಆಫೀಸ್ ಅಲ್ಲಿ ಆಫೀಸ್ ಆಫೀಸ್ ಬಾಯಿ ಅಂತ ಹೇಳಿ ಹೇಳಿದ್ರು ನಾವು ಆಫೀಸ್ ಬಾಯ್ ಅಲ್ಲ ಇದು ಪೆಟ್ ಬಾಯಿ ಅಂತ ನಾವು ದಾಖಲೆ ಸಮೇತ ಹೇಳಿದ್ವಿ ಆಫೀಸ್ ಬಾಯ್ ಕೆಲಸ ಅಲ್ಲ ಇದು ಪೆಟ್ ಬಾಯಿ ಇದು ಅಂತ ಒಂದು ದಿನದ ಹೋರಾಟಕ್ಕೆ ಬಿಜೆಪಿ ಅಲ್ಲ ನಮ್ಗೆ ಇದ್ರ ಬೇರ್ ಸಹಿತ ಈ ಹಗರಣವನ್ನು ಎಳೆಯವರೆಗೂ ನಾವು ವಿಶ್ರಮಿಸೋದಿಲ್ಲ ಹಣ ಎಲ್ಲಿಗೆ ತಲುಪಿದೆ ಅನ್ನೋದರ ಮೂಲ ಪತ್ತೆ ಆಗಿ ಅದನ್ನ ಜನರ ಮುಂದೆ ಇಡುವವರೆಗೂ ನಾವು ಹೋರಾಟವನ್ನು ರೂಪಿಸ್ತೇವೆ ಒಂದಲ್ಲ ಒಂದು ರೀತಿಯ ಹೋರಾಟವನ್ನ ರೂಪಸೇ ರೂಪಿಸ್ತೀವಿ ಲೂಟಿ ಹೊಡೆದಿರೋದು ಪರಿಶಿಷ್ಟ ಪಂಗಡದ ಅಭಿವೃದ್ಧಿಗೆ ಬಳಕೆ ಆಗಬೇಕಾದ ಹಣ ಅವ್ರ ಗಂಗಾ ಕಲ್ಯಾಣಕ್ಕೆ ಭೂ ಒಡೆತನ ಯೋಜನೆಗೆ ವಾಹನ ಖರೀದಿ ಯೋಜನೆಗೆ ನೇರ ಸಾಲ ಸೌಲಭ್ಯಕ್ಕೆ ಬಳಕೆ ಆಗಬೇಕಾದಂತ ಹಣ ಇದು ಈ ನಿನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಕ್ರೋನಿ ಕ್ಯಾಪಿಟಲ್ಗಳ ಮಾತಾಡ್ತಿದ್ರು ಕ್ರೋನಿ ಕ್ಯಾಪಿಟಲ್ಗಳಿಗೆ ಟ್ರಾನ್ಸ್ಫರ್ ಮಾಡಲಿಕ್ಕೆಲ್ಲ ನಿಗಮದ ಹಣ ಇವ್ರ ಸರ್ಕಾರ ಕ್ರೋನಿ ಕ್ಯಾಪಿಟಲ್ಗಳಿಗೆ ಹಣ ಟ್ರಾನ್ಸ್ಫರ್ ಮಾಡಿದೆ ಪರಿಶಿಷ್ಟ ಪಂಗಡದ ಅಭಿವೃದ್ಧಿಗೆ ಬಳಕೆ ಆಗಬೇಕಾದ ಹಣನ ಹಿಂದೆ ಕೇಂದ್ರದಲ್ಲಿದ್ದಾಗ ಎಸ್ಎಂಎಸ್ ಮೂಲಕ ಚೀಟಿ ಮೂಲಕ ಬ್ಯಾಂಕು ಸಾರ್ವಜನಿಕ ಬ್ಯಾಂಕಿನ ಹಣ ಕೊಟ್ಟು ಕ್ರೋನಿ ಕ್ಯಾಪಿಟಲ್ ಗಳನ್ನು ಕ್ಯಾಪಿಟಲಿಸ್ಟ್ಗಳನ್ನು ಉದ್ದಾರ ಮಾಡಿ ಲೂಟಿ ಹೊಡೆದಿದ್ರು ಈಗ ನಿಗಮದ ಹಣವನ್ನು ಈ ರೀತಿ ಕ್ರೋನಿ ಕ್ಯಾಪಿಟಲ್ಗಳಿಗೆ ನಕಲಿ ಖಾತೆ ಟ್ರಾನ್ಸ್ಫರ್ ಮಾಡೋ ಕೆಲಸ ಮಾಡಿದ್ದಾರೆ ಅಲ್ರಿ ಸರ್ಕಾರ ಹೇಳಿದ್ನಲ್ಲ ಎಲ್ಲ ಐ ಕೊಡ್ಲಿ ಎಲ್ಲದೂ ಸೇರಿಸ್ಕೊಡ್ಲಿ ಆ ತರ ನಾವೇನಾರು ಬೇಡ ಅಂತ ಹೇಳಿದೀವ ನಾವೇನಾರು ಬೇಡ ಅಂತ ಹೇಳಿದೀವಿ ಈಗ ಅವ್ರ ಬುಡಕ್ ಬಂದಿದೆ ಅಂತೇಳಿ ಇನ್ನೊಬ್ಬರ ಕಡೆ ಬೆಟ್ ಮಾಡ್ತಾ ಇದಾರ ಈಗ ಅವ್ರು ರೆಡ್ ಹ್ಯಾಂಡ್ ಆಗಿ ಸಿಗಾಕ್ ಆ ಕಾರಣಕ್ಕೆ ಇನ್ನೊಬ್ಬರ ಕಡೆ ಬೆಟ್ ಮಾಡ್ತಾ ಇದಾರ ನಾವಿದೀವಿ ಯಾರು ತಪ್ಪು ಮಾಡಿದ್ರು ನಾವೇನು ರಕ್ಷಣೆ ಮಾಡ್ಲಿಕ್ಕೆ ಕೊಟ್ಟಿಲ್ಲ ಯಾರ ಕಾಲದಲ್ಲಿ ತಪ್ಪಾಗಿದ್ರು ತಪ್ಪೇನೆ ನಾವೇನು ಸಮರ್ಥನೆ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ತಾ ಇಲ್ಲ ಇದನ್ನ ಪ್ರಕರಣನೇ ಅಲ್ಲ ಅಂತ ಏನಾದ್ರು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರ ತರ ಏನಾರು ಮಾತಾಡಿದೀವ ಇದು ಕನ್ನಡ ದಿನ ಬೇಕಾಯ್ತಂತ ನಾಗೇಂದ್ರ ಅವರಿಗೆ ಎಚ್ಚರಾಗೆ ಇದು ಎಚ್ಚರ ಆಗೋದಕ್ಕೆ ಹನ್ನೆರಡು ದಿನ ಬೇಕಾಯ್ತಂತ ದೇವನ್ನೇ ರಾಜೀನಾಮೆ ಕೊಟ್ಟು ನಾನು ನಿರ್ದೋಷಿ ಆದ್ಮೇಲೆ ನಾನೊಂದು ತಗೊಳ್ಳಿ ಅಂತ ಹೇಳ್ತಾ ಇದ್ದೇನೆ ಅವ್ರ ಜಾಗದಲ್ಲಿ ನಾನಿದ್ದರೆ